ಯಾರು ಹೇಳ್ಯಾರ ನಿಂಗೆ ಅದನ್ನ? ಯಾರು ಹೇಳ್ಯಾರ?
ನಂಗೊಳ್ಸ್ತಾರವ ನೀರು.
I love you ಅನ್ನತ್ತಾಳ. ಯಾರು ಹೇಳ್ಯಾರ ಅಂತ ಹೆಂಗೆ ಕೈ ಮಾಡಿ ಮಾಡಿ. ಹಾಂ, ಕೈ ಮಾಡಿ ಮಾಡಿ.
ಒಂದೇ ಕರು ಇಷ್ಟದ.
ಮಸ್ತ್ ಕ್ವಾಲಿಟಿ ಸಖತ್ತೈತಿ, ಚಲೋ ಸಿಕ್ ನಿಂಗೆ. ಅದ್ರ ಕಲರ್ ಚಂದ ಅದ ನೋಡು. ಅವು ಕಾಂಟ್ರಾಸ್ಟ್ ಇಲ್ಲ.
ಕಲರ್
ಅಬು ಬೇಕಾ ಬಂಗಾರ? ಅಲ್ಲ, ಇಕ್ಕಿವು ಇಕ್ಕಿವು ಬೇಡಪಾ, ನಾವು ಮತ್ತೆ ಬರೋಣ ಅಂತ ಮನೇಲಿ ತಂದೇನಿ. ಎಷ್ಟು ಅಮ್ಮ ಅಮ್ಮ ಬೈತಾಳೆ ನಾನು. ಬೇಡವಾ, ಅದು ಚಲೋ ಇಲ್ಲ.
ಹ್ಞೂ ಅಕ್ಕಿ ಲಾಲಿ ನೋಡು.
ಕಾಲು ಹಿಂಗೆ ಸರ್ಸಮ್.
ಹಾಂ.
ಮಾಮ ಹೊಲಿ ಹಾಕಿ ಬಂದ್ಬಿಟ್ಟಾನ ಅಲ್ಲಿ.
ಟುಮಕ್ ಟುಮಕ್.
ಬಟ್ಟಿ ಹೊಲಿ ಹಾಕಿ ಬಂದ್ಬಿಟ್ಟಾನ ಟೈಲರ್ ಕಡೆ.
ಮಾಡ್ರಿ, ಡ್ಯಾನ್ಸ್ ಮಾಡ್ರಿ ಈಗ.
ಸ್ನೇಹಿತರೆ, ಮತ್ತೊಂದು ಸುಂದರವಾದ ಬ್ಲಾಗಿಗೆ ಎಲ್ಲ ನನ್ನ ಸ್ನೇಹಿತರಿಗೂ ಸ್ವಾಗತ. ಮತ್ತು ಹೊಸ ಸ್ನೇಹಿತರು ಯಾರ್ಯಾರಿದ್ದೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡು ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸಪೋರ್ಟ್ ಮಾಡಿರಿ ಸ್ನೇಹಿತರೆ.
ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರು? ನೋಡ್ರಿ, ನಾನಂತೂ ಆರಾಮಾಗಿದ್ದೀನಿ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಸಾಯಂಕಾಲ ಇದು, ಈಗ ಬ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಾರ್ಕೆಟಿಗೆ ಹೊಂಟೇನಿ, ಯಾಕೆ ಅನ್ನೋದು ಕೂಡ ನಿಮ್ಗೆ ಹೇಳ್ತೀನಿ ಸ್ನೇಹಿತರೆ. ನನ್ನೆಲ್ಲ ಸ್ನೇಹಿತರಿಗೆ ಗೊತ್ತಿರೋ ಹಾಗೆ ನಾನು ಗೃಹ ಪ್ರವೇಶಕ್ಕೆ ಶಾಪಿಂಗ್ ಮಾಡಿದ್ದೆ. ಮತ್ತು ಅದಕ್ಕಿಂತ ಮುಂಚೆ ಗೊತ್ತೈತಿ ನನ್ನ ಕುಟುಂಬ, ನನ್ನ ಫ್ಯಾಮಿಲಿ ಎಷ್ಟೊಂದು ದೊಡ್ಡದೈತೆ ಅಂತ ಹೇಳಿ. ಸೊ ಅಷ್ಟು ದೊಡ್ಡ ಫ್ಯಾಮ್ಲಿಗೆ ನನಗೆ ಒಮ್ಮೆಗೆ ಶಾಪಿಂಗ್ ಮಾಡುವಷ್ಟು ಶಕ್ತಿ ಇರಲಿಲ್ಲ. ಅದಕ್ಕೋಸ್ಕರ ಎಷ್ಟು ಸಾಧ್ಯ ಅಷ್ಟನ್ನು ನಾನು ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೆ. ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿದ್ದೆ ನಾನು. ಬಟ್ ಈಗ ಓಪ್ನಿಂಗ್ ಆದ ನಂತರ ನನಗೇನು ಗಿಫ್ಟ್ ಅಮೌಂಟ್ ಬಂದಿರ್ತೈತಲ್ಲ, ಆಯರ್ ಅಂತಾರೆ ನಮ್ಮ ಕಡೆ. ಸೊ ಗಿಫ್ಟ್ ಏನು ಅಮೌಂಟ್ ಬಂದಿರ್ತೈತಿ, ಸೊ ಆ ಅಮೌಂಟ್ ಬಂದ ತಕ್ಷಣ ಪದ್ಮ ಮತ್ತು ಕಸ್ತೂರಿ, ಅಂದರೆ ನನ್ನ ಕಝನ್ ಸಿಸ್ಟರು ಮತ್ತು ಪದ್ಮ ನನ್ನ ಸೋದರತೆಯ ಸಣ್ಣ ಮಗಳಿಗೆ, ಅವ್ರಿಗೆ ತಂದಿರಲಿಲ್ಲ ನಾನು ಸೀರೆನ. ಅವ್ರು ಬಂದಾಗ ಅವ್ರಿಗೆ ಉಡ್ಸಿದ್ರಾತು ನಂತರದಲ್ಲಿ ಅಂಥೇಳಿ. ಬಟ್ ಈಗ ಭಗವಂತ ಅನುಕೂಲ ಮಾಡಿಕೊಟ್ಟಾನ, ಸ್ವಲ್ಪ ಅಮೌಂಟ್ ಐತೆ ನನ್ನ ಹತ್ರ. ಹೆಂಗೂ ಊರಿಗೆ ಹೋಗ್ತಾರಲ್ಲ, ಬರಿಗೈಲಿ ಹೆಂಗೆ ಕಳಿಸೋದು, ಅವ್ರಿಗೆ ಬೇಕಾದಂಥ ಸಾರಿ ಕೊಡ್ಸಿದ್ರಾಯ್ತಂತ ನಾನೀಗ ಅವರಿಗೆ ಮಾರ್ಕೆಟಿಗೆ ಕರ್ಕೊಂಡು ಹೊಂಟೇನಿ. ಅದ್ರ ಜೊತೆಗೆ ನನ್ನ ಮಾಮಾಗೂ ಕೊಡಿಸ್ಬೇಕಂತ ಹೇಳಿ, ನರ್ಗುಂದ ಮಾಮಾಗ. ಅವ್ನಿಗೆ ಯಾವಾಗೂ ಏನು ಗಿಫ್ಟ್ ಕೊಟ್ಟೇನೋ ಇಲ್ಲ, ನಾನು ಕೊಡ್ಸೇನೋ ಇಲ್ಲ. ಸೊ ಈ ಮಾಮಾಗ ಬಟ್ಟೆ ತಂದೇನಿ, ಆ ಮಾಮಾಗೂ ಒಂದು ಡ್ರೆಸ್ ಕೊಡ್ಸಿದ್ರಾತಂತ ಹೇಳಿ. ಇನ್ನೂ ಅವ್ನಿಗೆ ಹೇಳಿಲ್ಲ, ಯಾಕಂದ್ರೆ ಅವ್ನು ತೊಗೊಳೋದಿಲ್ಲ. ಈ ಮಾಮನೂ ಒಲ್ಲೆ ಅನ್ನಕತ್ತಿದ್ದ ನನ್ನ ತ್ರಾಸು ನೋಡಿ. ಬಟ್ ನನ್ನ ಖುಷಿ ಐತಪ್ಪ, ನನ್ನ ಪ್ರೀತಿಗೆ ನೀವು ತೊಗೊಳ್ಳೇಬೇಕಂದಾಗ ತೊಗೊಂಡಾನ. ಈಗ ಆ ಮಾಮ ಏನಂತಾರೆ ಗೊತ್ತಿಲ್ಲ, ಅವ್ರಿಗೆ ಇನ್ನೂ ಹೇಳಿಲ್ಲ ನಾನು.
ಸೊ ಹೋಗೋಣಂತ ಬರ್ರಿ. ಅವ್ರಿಗೆಲ್ಲ ರೆಡಿ ಆಗಕ್ಕೆ ಹೇಳಿ ನಾನು. ಚಿಕ್ಕಮ್ಮರು ಇನ್ನೂ ಚಿಕ್ಕಮ್ಮರ ಮನೆಯಲ್ಲೇ ಇದ್ದಾರೆ ಧಾರವಾಡದಲ್ಲೇನ. ಯಾಕಂದ್ರೆ ಗೃಹ ಪ್ರವೇಶ ಆದಮೇಲೆ ಬಾಗ್ಲ ಹಾಕ್ಕೊಂಡು ಹೋಗ್ಬಾರ್ದಲ್ಲ, ಅದಕ್ಕೋಸ್ಕರ ಅವರು ಒಂದು ಎರಡು ದಿವ್ಸ ಇಲ್ಲೇ ಉಳ್ಕೊಂಡಾರ. ಈಗ ಅವ್ರಿಗೆ ರೆಡಿ ಆಗಕ್ಕೆ ಹೇಳೀನಿ, ನಾನು ರೆಡಿಯಾಗೀನಿ. ಈಗ ಈಗ ತಮ್ಮ ಬರ್ತಾನೆ, ತಮ್ಮನ ಕರ್ಕೊಂಡು ಮೊದಲು ಚಿಕ್ಕಮ್ಮರ ಮನೆಗೆ ಹೋಗೋದು, ನಂತರ ಅಲ್ಲಿ ಯಾರ್ಯಾರು ಮಾರ್ಕೆಟಿಗೆ ಬರ್ತಾರೆ ಅವ್ರನ್ನೆಲ್ಲ ಕರ್ಕೊಂಡು ಮಾರ್ಕೆಟಿಗೆ ಹೋಗೋದು ಅಂಥೇಳಿ ಅವ್ರಿಗೆ ಇಷ್ಟವಾದ ಸೀರೆನ ತೊಗೊಳ್ಳಿ ಕೊಡ್ಸೋಣಂತ. ನನಗೆ ತುಂಬಾ ಖುಷಿ ಆಗ್ತೈತಿ. ಬರಗಾಲೇ ಕಳ್ಸೋದು ನನಗೆ ತುಂಬಾ ಬೇಜಾರಾಗಿತ್ತು, ಮನಸ್ಸೊಳಗೆ ಕಟ್ಯಾಕತ್ತಿತ್ತು ಅದು. ಇನ್ನೂ ಕೂಡ ನನ್ನ ಕಸನ್ ಬ್ರದರ್ ಹೆಂಡತಿ ಕೊಡ್ಸೋದು ಬಾಕಿ ಐತಿ. ಆಕಿಗೂ ನಂತರದಲ್ಲಿ ಕೊಡಿಸ್ತೀನಿ. ಆಕಿ ಇಲ್ಲೇ ಇರ್ತಾಳೆ, ನನ್ನ ಮಗಳ ಅರ್ಥ ಮಾಡ್ಕೊಳ್ತಾಳೆ. ಆಕಿಗೆ ಸ್ಪೆಷಲಾಗಿ ಆಕಿಗೆ ಸಪ್ರೇಟಾಗಿ ಒಂದು ದಿವಸ ಕೊಡಿಸ್ತೀನಂತ ಅನುಕೂಲ ಮಾಡ್ಕೊಂಡು. ಇವ್ರು ಊರಿಗೆ ಹೋಗೋರು ಪಾಪ ಗಂಡನ ಮನೆಗೆ. ಆಕೆನ ಇಲ್ಲೇ ಲೋಕಲ್ ಇರ್ತಾಳೆ, ಯಾವಾಗಾದರೂ ಬರ್ಬೋದು ಹೋಗ್ಬೋದು. ಸೊ ಅಂಡರ್ಸ್ಟ್ಯಾಂಡಿಂಗ್ ಅದಾಳ, ನಡೀತೈತಿ. ಅದಕ್ಕೋಸ್ಕರ ಆಕಿಗೆ ಒಬ್ಬಾಕಿಗೆ ಬಿಟ್ಟಿನೀಗ, ಇವರಿಬ್ಬರಿಗೆ ಕೊಡಿಸಿ ಕಳ್ಸೋಣ ಅಂತ ಹೇಳಿ. ಬರ್ರಿ ಹಾಗಿದ್ರೆ ಮಾರ್ಕೆಟಿಗೆ ಹೋಗಿ ಬರೋಣ ಅಂತ.
ಸ್ನೇಹಿತರೆ, ಕಾಕರ ಮನೆಗೆ ಬಂದ್ವಿ ನೋಡ್ರಿ. ನೋಡ್ರಿ, ಹೊಸ ಮನೆಯೆಲ್ಲ ಎಲ್ಲ ಖಾಲಿ ಖಾಲಿ ಅನ್ಸಾಕತ್ತಿತ್ತು. ಮೊನ್ನೆ ಓಪ್ನಿಂಗ್ ದಿವಸ ಸಿಕ್ಕಾಪಟ್ಟಿ ಗದ್ದಲಿತ್ತು. ಸೊ ಹಿಂಗೆ ಅನಿಸ್ತೈತೆ ನೋಡ್ರಿ ಮನೆ. ಸೊ ಇವತ್ತು ಮನೆ ತೋರಿಸ್ತೀನಿ ನೋಡ್ರಿ ನಿಮ್ಗೆ. ಇದು ಕಿಚನು. ಸೊ ಇಲ್ಲೊಂದು ಸೆಲ್ಫು ಕೂಡ ಐತಿ. ಸೊ ಈಗಂತೂ ಗೊತ್ತಾಯ್ತು ನಿಮ್ಗೆ ಕಾರ್ಯಕ್ರಮದ ಮನೆ. ಸೊ ಎಲ್ಲನೂ ಹರಡೈತಿ, ಏನು ಅನ್ಕೋಕೆ ಹೋಗ್ಬೇಡ್ರಿ. ದೇವ್ರ ಮನೆ. ಇದೊಂದು ಹಾಲು, ಹಾಲ್ ಪಕ್ಕನ ಒಂದು ಬೆಡ್ರೂಮ್ ಐತಿ. ಸೊ ಸಿಂಗಲ್ ಬೆಡ್ರೂಮ್ ಮನೆ ನಿಮ್ಗೆ ಗೊತ್ತಿರೋ ಹಾಗೆ. ಮತ್ತು ಇಲ್ಲೇನೈತಿ ಎಲ್ಲ ಸೆಲ್ಫು ಸಜ್ಜ ಎಲ್ಲ ಕೂಡ ಬಂದವು. ನಂತರದಲ್ಲಿ ಇದು ಬಾತ್ರೂಮು. ಬಾತ್ರೂಮಲ್ಲಿನೂ ಕೂಡ ಒಂದು ಕಮೋಡನ್ನು ಕೂಡ್ಸಿದ್ದೈತಿ. ಇಲ್ಲೇನೈತಿ ಇಂಡಿಯನ್ ಟಾಯ್ಲೆಟು. ಇದೊಂದು ಯುಟಿಲಿಟಿ ಏರಿಯಾ ಐತಿ. ಹಿಂದ್ಗಡೆ ವಾಷಿಂಗ್ ಮಷೀನು ಮತ್ತೊಂದೆಲ್ಲ ಮಾಡ್ಕೊಳ್ಬೋದು. ಸೊ ಇದಿಷ್ಟು ಮನೆ ನೋಡ್ರಿ, ಸಿಂಪಲ್ಲಾಗಿ ತೋರಿಸಿದೆ ನಿಮಗೆ. ಮತ್ತು ಹೊರಗಡೆಯಿಂದ ಯಾವ ರೀತಿ ಕಾಣ್ತೈತಿ ಅದನ್ನು ಕೂಡ ತೋರಿಸ್ತೀನಿ. ನಾವು ಬಂದೇವಿ, ಇವ್ರು ಇನ್ನೂ ರೆಡಿ ಆಗ್ತಾಯಿದ್ರು. ಇದೇ ಟೈಮಿಗೆ ಶಾಮ್ಯಾನ್ದವರು ಬಂದಿದ್ದರು, ಲೈಟಿನ ಸರ ಎಲ್ಲ ತೆಗಿಲಿಕ್ಕೆ ಮತ್ತು ನೀರಿನ ಬಾಟ್ಲ್ಸ್ ಎಲ್ಲ ತೊಗೊಂಡು ಹೋಗಲಿಕ್ಕೆ. ಕುಡಿ ನೀರು ತರಿಸಿದ್ವಲ್ಲ, ಸೊ ಅವೆಲ್ಲ ಇದೇ ಟೈಮಿಗೆ ಬಂದಿದ್ದರು. ಅವ್ರದ್ದು ಒಂದು ಗದ್ದಲ ನಡೆದಿತ್ತು. ಮತ್ತು ಚಿಕ್ಕಮ್ಮ ಎಲ್ಲ ಬಟ್ಟೆನೂ ತೊಳೆದು ಹಾಕಕತ್ತಿದ್ಲು. ಸೊ ಹಿಂಗೆ ಅವ್ರದ್ದೆಲ್ಲ ಕೆಲಸಗಳು ನಡೆದಿದ್ವು. ಸೊ ಇನ್ನೇನು ರೆಡಿ ಆಗ್ತಾರೆ, ಹೊರಡ್ತೀವಿ ನಾವು. ಸೊ ಹೊರಗಡೆಯಿಂದ ಈ ಥರ ಕಾಣಿಸುತ್ತೆ ನೋಡ್ರಿ. ಇನ್ನು ಆಜು ಬಾಜು ಸೈಟಿಂದು ಆಗ್ಬೇಕು ಮನೆ, ಮಧ್ಯದಲ್ಲಿ ಕಾಕರ ಮನೆ ರೆಡಿ ಆಗೈತಿ. ಸೊ ಇಲ್ಲೇ ಗಾಡಿ ಇಡಕ್ಕೆ ಒಂಚೂರು ಮಾಡ್ಕೊಂಡಿದ್ದಾರೆ, ಅವಕ್ಕೆಲ್ಲ ಗೇಟೆಲ್ಲ ಕೂಡಿಸ್ಕೋಬೇಕು. ಇನ್ನೂ ಕೂಡ ಹೇಳ್ದ ಹಾಗೆ ಇನ್ನೂ ಕೂಡ ಕೆಲಸ ಬಾಕಿ ಐತಿ.
ಅಂದ್ರೆ ಮುಹೂರ್ತ ಕಡಿಮೆ ಇರೋದ್ರಿಂದ ನಾವು ಇದ್ದಷ್ಟು ಕೆಲಸದಲ್ಲೇ ನಾವು ಮುಗಿಸ್ಕೊಂಡಿದ್ದೈತಿ. ಅಂದ್ರೆ ಒಂಚೂರು ಫಿನಿಶಿಂಗು ಪೇಂಟಿಂಗು ಬಾಕಿ ಐತಿ. ಹೊರಗಡೆ ಗೇಟು ಗ್ರಿಲ್ಲು ಎಲ್ಲ ಕೂಡಿಸ್ಬೇಕು. ಇದಿಷ್ಟು ಕೆಲಸಗಳು ಬಾಕಿ ಇದಾವೆ ನೋಡಿರಿ. ಮತ್ತು ನಾನು ರಿಟರ್ನ್ ಗಿಫ್ಟು ತೊಗೊಂಡು ಬಂದಿದ್ದೆ, ಇವ್ರಿಗೂ ಕೂಡ ಕೊಟ್ಟಿದ್ದಿಲ್ಲ ನಾನು. ಹೀಗಾಗಿ ಎರಡೆರಡು ಅಂದ್ರೆ ಮನ್ಯಾಗ ಪುಟಾಣಿಗಳದಾವಲ್ಲ, ಸೊ ಹೀಗಾಗಿ ಅವ್ರಿಗೆ ಯೂಸ್ ಆಗ್ತಾವೆ ಅಂಥೇಳಿ ಅಕ್ಕಾಗೆರಡು, ಮತ್ತು ನನ್ನ ದೊಡ್ಡಪ್ಪರ ಮನೆಗೆ ಎರಡು, ಪದ್ಮಾಗೆರಡು, ಹಾಗೇನ ಚಿಕ್ಕಮ್ಮರಿಗೆರಡು ಬಟ್ಲುಗಳನ್ನು ತೊಗೊಂಡು ಬಂದಿದ್ದೆ. ನಿಮ್ಗೆ ಹೇಳಿದ್ದೀನಿ ರಿಟರ್ನ್ ಗಿಫ್ಟಲ್ಲೇ ನಾನು ಸ್ಟೀಲದ್ದು ಒಂದು ಬೌಲ್ ತೊಗೊಂಡಿದ್ದೆ. ಹೀಗಾಗಿ ಅವ್ರಿಗೆ ಕೊಟ್ಟಿದ್ದಿಲ್ಲ, ನೆನಪಾಯಿತು ಮತ್ತು ತೊಗೊಂಡು ಬಂದೆ ನೋಡಿರಿ. ಹಿಂಗೆ ಎಲ್ಲ ಈಗ ಚಹಾ ಮಾಡಕತ್ತಾರು. ಚಹಾ ಕುಡ್ದು ಹೊರಡೋಣ ಅಂಥೇಳಿ ಚಹಾ ಕಿಟ್ಟಾರು. ಹಾಗೆ ಮಾತಾಡ್ತಾಯಿದ್ರು. ಮತ್ತು ಹೊರಗಡೆ ಆ ಶಾಮಿಯಾನದವ್ರದ್ದು ಗದ್ದಲ ಇತ್ತು, ಮತ್ತು ಮಕ್ಕಳದ್ದು ಗದ್ದಲ ಇತ್ತು. ಹೀಗಾಗಿ ಮತ್ತು ನಾನು ಮಾತಾಡಬೇಕಾಗಿತ್ತು ನೋಡಿರಿ. ಈಗ ಚಿಕ್ಕಮ್ಮ ಭವಾನಿ ಗಿರೀಶ ಬರ್ತಾಯಿಲ್ಲ ಮಾರ್ಕೆಟಿಗೆ. ಪದ್ಮ, ಕಸ್ತೂರಕ್ಕ, ನಾನು ಹೋಗ್ತಾ ಇದ್ದೀವಿ. ಇವರಿಬ್ಬರಿಗೆ ನಾನು ಸೀರೆ ತೊಗೊಂಡು ಬಂದಿದ್ದಿಲ್ಲ, ಹೇಳ್ದೆ ನಿಮ್ಗೆ. ಈಗ ಹೋಗೋಣ ಬಾ ಅಂದರು ಭಯಕತ್ತರು. ಏನು ಉಡ್ಸಬೇಕಂತೈತೆನ ಹಂಗೆ ಹಿಂಗೆ ಅಂಥೇಳಿ. ಇಲ್ಲ ಬೇಡ ಬರ್ರಿ ನಾನು ಅಂದ್ಕೊಂಡಿದ್ದೆ. ಇನ್ನೊಮ್ಮೆ ಯಾವಾಗಾರ ಬಂದಾಗ ಉಡಿಸ್ಬೇಕು ಅಂದ್ಕೊಂಡಿದ್ದೆ ಸ್ನೇಹಿತರೆ, ನಾನು ನಿಜ ಹೇಳ್ಬೇಕಂದ್ರೆ. ಬಟ್ ಈಗ ಒಂಚೂರು ಅಮೌಂಟ್ ನನ್ನ ಹತ್ರ ಐತಿ, ಈಗ ಉಡ್ಸಿದ್ರೆ ಇನ್ನೂ ಚಂದ, ಇನ್ನೂ ಚಲೋ ಅನಿಸುತ್ತೆ ಅಂತ ಈಗ ಕರ್ಕೊಂಡು ಹೊಂಟೀನಿ. ಇಲ್ಲಾಂದ್ರೆ ನನಗೆ ಇನ್ನೊಮ್ಮೆ ಯಾವಾಗಾರ ನನ್ನ ಮನೆಗೆ ಬಂದಿರ್ತಾರಲ್ಲ ಅವಾಗ ಉಡಿಸ್ಬೇಕು, ಈಗ ನನ್ನ ಹತ್ರ ಅಮೌಂಟ್ ಖಾಲಿ ಆಗೈತೆ ಅಂತ ನಾನು ಅಂದ್ಕೊಂಡಿದ್ದೆ ನಾನು. ಬಟ್ ದೇವ್ರ ದಯದಿಂದ ಈಗ ಸ್ವಲ್ಪ ಅಮೌಂಟ್ ಐತಿ, ಮತ್ತು ಈಗ ಕೊಡ್ಸಿದ್ರನ್ನ ಚಂದ ಅನ್ನಿಸ್ತೈತಿ. ಅವರು ಕೂಡ ಅವ್ರವ್ರ ಗಂಡನ ಮನೆಗೆ ಹೋಗೋರು, ಅಲ್ಲಿ ಹೋದ್ಮೇಲೆ ತೋರಿಸ್ಲಿಕ್ಕೆ ಅವ್ರಿಗೆ ಕೂಡ ಖುಷಿ ಅನ್ನಿಸ್ತೈತಿ. ಅದಕ್ಕೋಸ್ಕರ ಮತ್ತು ನಾನು ಈಗ ಅವ್ರ ಖುಷಿ ನೋಡೋದು ನನಗೂ ಇಷ್ಟ, ಆ ಥರ ಅಂಥೇಳಿ ಅದಕ್ಕೆ ಹೋಗೋಣ ಅಂತಂದೇನಿ. ಖರೆ ಲಿಟ್ರಲಿ ಎಲ್ಲರೂ ಕೂಡ ಬೈದರು, ಏನು ಮಾಡಬೇಕಂತೈತೆನ, ಉಡ್ಸಬೇಕಂತೈತೆನ, ಮಾಡುವಾಗ ರಗಡ ಮಾಡಿ ಈಗೇನು ಮಾಡಬೇಕಂತೈತನಂತ ಎಲ್ಲರೂ ಬೈದ್ರು ಖರೆ. ಆದ್ರೆ ಅದು ಯಾವಾಗ ಏನು ಮಾಡ್ಬೇಕು ಅದು ಮಾಡಿದ್ರನ ಚಂದ. ಯಾವಾಗ ಯಾವಾಗೋ ಉಡಿಸಿ ಖುಷಿ ನೋಡ್ತಿರ್ತೀನಂತ ಈಗ ನನ್ನ ಗೃಹ ಪ್ರವೇಶಕ್ಕೆ ಬಂದವ್ರಿಗೆ ನಾನು ಹಂಗೆ ಹೆಂಗೆ ಕಳ್ಸೋದು ಹೇಳ್ರಿ, ಅದೊಂದು ಬೇಜಾರನೇ ಇತ್ತು ನನಗೆ. ಸೊ ಪರವಾಗಿಲ್ಲ, ಈಗಾದರೂ ಅನುಕೂಲ ಆಯ್ತಲ್ಲ, ಒಳ್ಳೇದಾಯಿತು. ಸೊ ಹೊರಡೋಣ, ಅವ್ರು ಯಾವ್ದವ್ರಿಗೆ ಏನು ಇಷ್ಟ, ಎಂಥದ್ದು ಇಷ್ಟ ಅಂಥ ಸಾರಿನ ಅವ್ರು ತಗೊಳ್ಳಿ ಅಂಥೇಳಿ ಬರ್ರಿ ಹೊರಡೋಣ.
ಏ ನಿನ್ನೆ ಹಾಕ್ಯಾರ ಅವ್ರ, ಇವತ್ತು ಆತದ.
ನಿನ್ನೆ ಹಾಕ್ಯಾರ.
ಮುಗೀತದ.
ಹಾ.
ಮುಗಿದಿರ್ಬೇಕು ಒಟ್ಟು. ನಿನ್ನೆ ಲೈಟ್ ಇದ್ದವು.
ಮುಂಜಾನೆ ಮಂತ್ರದ ಹೇಳತ್ತಿದ್ರ.
ಹೌದಾ?
ಹಾ.
ಮಂತ್ರ ಯಾರ?
ಇತ್ತಲ್ಲ.
ಹಾಂ.
ನಿನ್ ರಾತ್ರಿ ಹಾಕ್ಯಾರ ಲೈಟ್ ಅವನು.
ಹೌದು.
ನಿನ್ ರಾತ್ರಿ ಲೈಟ್ ಇದ್ದು ಬಿಡು.
ಹಾ.
ಅವ್ರದ್ದು ಇವತ್ತಿತ್ತು ಓಪನಿಂಗ್.
ಹ್ಮ್.
ಆ ಕಡೆ ಬರ್ಲನ್ಪ ಇದು.
ಅಲ್ಲೇ ಅಲ್ಲೇ ಹೋಗ್ಬಿಡೋದು.
ಅಲ್ಲೇ ಹೋಗುದು.
ಎದ್ದು
ಚಿಕ್ಕಮ್ಮರ ಮನೆ ಕಡೆ ಆಗುದಿಲ್ಲ.
ಎದ್ದು ಕೂಡಲೇ ಅಲ್ಲೇ ಹೋಗೋದು, ಎದ್ದು ಕೂಡಲೇ
ಹ್ಮ್.
ಎದ್ದು ಕೂಡ.
ಅಲ್ಲೇ ಹೋಗೋದಂತ. ಹ್ಞೂ
ತೆಗಿತು.
ಹ್ಮ್ ಹ್ಮ್.
ಬಂದ ಅನ್ನಕಿನು.
ಹ್ಮ್, ಇಲ್ಲೇ ಇರ್ತಾರ ಅವರು.
ಏನು ಮಾಡ್ತಿ ಬಿಡ್ಲಿ.
ಕ್ಯಾಮ್ರಾ ಗಿಮ್ರಾ ಹಾಕಿಸ ಎಷ್ಟು ಕಳ್ತನ ಆಗೈತೆ.
ಸುಜಾತ, ಯಾರು?
ಅವ್ನ ಕೈಯಾಗ ಕೊಟ್ಟು ಕಳ್ಸಿ ಅದನ್ನ ಕೈಯಾಗ.
ಗೇಟ್ ಒಳಗೆ ಇಟ್ಬಿಡು.
ಕಪ್ಪಿ ಕೆಳಗಡೆ.
ಲಗೋ ಬರ್ರಿ, ಟೈಮ್ ಆಗೈತೆ ಮೊದ್ಲು.
ಹ್ಮ್.
ಸ್ನೇಹಿತರೆ ನೋಡ್ರಿ, ಚಿಕ್ಕಮ್ಮರ ಮನೆಯಿಂದ ಸ್ವಲ್ಪ ದೊಡ್ಡಪ್ಪವ್ರ ಮನೆಗೂ ಕೆಲಸ ಇತ್ತು, ಅಲ್ಲಿ ಹಾದು ಈಗ ಮಾರ್ಕೆಟಿಗೆ ಬಂದ್ವಿ. ಇದು ನಮ್ಮದು ಚಿಗರಿ ಬಸ್ ಸ್ಟ್ಯಾಂಡ್ ನೋಡ್ರಿ, B R T S bus stand ಇದು. ಸೊ ಈಗ ಇಲ್ಲಿಂದ ಹಾಸಿ ನಾವು ಕೇಂದ್ರ ಸಾರಿ ಸೆಂಟ್ರಿಗೆ ಹೋಗ್ತಾ ಇದ್ದೀವಿ. ಅದು ಸಾರಿನ ಜಾಸ್ತಿ ಅಲ್ಲಿ ಇರೋದ್ರಿಂದ ನಮಗೇನಾಗ್ತಿತ್ತು ಅಂದ್ರೆ ಆಪ್ಷನ್ಸ್ ಜಾಸ್ತಿ ಇರ್ತಾವೆ ನೋಡಲಿಕ್ಕೆ ಸೀರೆನ. ಮತ್ತು ನಮಗಲ್ಲಿ ಜಾಸ್ತಿ ಅಲ್ಲೇ ತೊಗೊಳೋದ್ರಿಂದ ಲೈಕ್ ಕೂಡ ಆಗ್ತಾವೆ. ಹೀಗಾಗಿ ಮತ್ತು ನಾನೆಲ್ಲ ಈಗ ಓಪ್ನಿಂಗಿಗೆ ತೊಗೊಂಡಂಥ ಸೀರೆನೂ ಕೂಡ ಕೇಂದ್ರ ಒಳಗೆ ತೊಗೊಂಡೇನಿ. ಇವ್ರನ್ನೂ ಕೂಡ ಅಲ್ಲೇನ ಕರ್ಕೊಂಡು ಹೋಗ್ತಾ ಇದ್ದೀನಿ ನಾನು ಕೇಂದ್ರ ಸಾರಿ ಸೆಂಟರ್ಗೆನ. ಸೊ ಬಂದ್ವಿ ನೋಡ್ರಿ, ಇಲ್ಲಿಗೆ ಬಂದ್ವಿ. ನೋಡಲಿ ಅವ್ರಿಗೆ ಯಾವ್ದು ಇಷ್ಟ ಅದನ್ನು ಅವ್ರು ಆರಿಸ್ಕೊಳ್ಳಿ ಅಂಥೇಳಿ. ಯಾಕಂದರೆ ಯಾರು ಉಡ್ತಾರಲ್ಲ ಅವರಿಗೆ ಅವ್ರ ಇಷ್ಟದ್ದನ್ನು ಆದ್ರೆ ಇನ್ನೂ ಹೆಚ್ಚಿನ ಒಂದು ಖುಷಿ ಪಡ್ತಾರೆ ಪಡ್ತಾರಂಥೇಳಿ. ಒಬ್ಬೊಬ್ಬರ ಲೈಕಿಂಗ್ ಚೇಂಜ್ ಇರ್ತೈತಲ್ಲ, ನಮಗೆ ಲೈಕ್ ಆಗಿದ್ದ ಇನ್ನೊಬ್ರಿಗೆ ಲೈಕ್ ಆಗ್ತಿರಂಗಿಲ್ಲ. ಮತ್ತು ಅವ್ರ ಕಡೆ ಯಾವ ಕಲರ್ ಸೀರೆ ಇಲ್ಲ, ಯಾವ ಪ್ಯಾಟರ್ನ್ ಇಲ್ಲ, ಅದನ್ನು ನೋಡಿಬಿಟ್ಟು ಅವ್ರು ತೊಗೊಳಕ್ಕೂ ಈಸಿ ಆಗ್ತೈತೆ ಅಂತ ಹೇಳಿಬಿಟ್ಟು ಅವರಿಗೆ ನಾನು ಕರ್ಕೊಂಡು ಬಂದೆ. ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಗಾಕತ್ತಿತ್ತು. ನಾನು ಅವ್ರನ್ನ ಕರ್ಕೊಂಡು ಬಂದೇನೆ ಶಾಪಿಂಗಿಗೆ ಅಂಥೇಳಿ ಭಾಳ ಸಂತೋಷ ಆಗಕತ್ತಿತ್ತು. ಮತ್ತು ಈ ಸಾರಿ ನೋಡಿರಿ ಅಂದರೆ ಇವಕ್ಕೆ ಬಾರ್ಡ್ರು ಪಲ್ಲು ಹಿಂಗಿಲ್ಲ, ಸೆಮಿ ಅಂಥೇಳಿ ಕಾಂಟ್ರಾಸ್ಟ್ ಅದು ಏನಿಲ್ಲ, ಸೆಲ್ಫ್ ಕಾಂಟ್ರಾಸ್ಟ್ ಅಂತಾರಲ್ಲ ಅದ ಒಳಗನ ಚೆನ್ನಾಗಿದ್ದು. ಸಾ ಕಲರ್ ಅಂತೂ ಒಂದಕ್ಕಿಂತ ಒಂದು ಮಸ್ತ್ ಅದಾವೆ ನೋಡಿರಿ. ಬಟ್ ಅವರಿಗೆ ಲೈಕ್ ಆಗಲಿಲ್ಲ ಅವು, ಹೀಗಾಗಿ ಅವ್ರು ಬೇರೆನ ನೋಡ್ತಾರೆ. ಸೊ ನಿಮ್ಗೆ ಎಂಡಲ್ಲೇ ನಾನು ತೋರಿಸ್ತೀನಿ ಅವ್ರು ಯಾವ ಸೀರೆ ತೊಗೊಂಡ್ರು ಅಂತೂ ಕೂಡ ತೋರಿಸ್ತೀನಿ. ಅದ್ರ ಜೊತೆಗೆ ನಾ ಸ್ವಲ್ಪ ಅವ್ರದ್ದು ಕೂಡ ಪರ್ಸ್ನಲಿ ಶಾಪಿಂಗ್ ಕೂಡ ಐತಂತ. ಹೀಗಾಗಿ ಇವತ್ತು ಫುಲ್ ಆನ್ ಮಸ್ತಿ ಶಾಪಿಂಗನ ಐತಿ. ಮಾಮ ಕೂಡ ಜಾಯ್ನ್ ಆಗೋರದಾರ ನಮ್ಗೆ. ಯಾಕಂದ್ರೆ ನಾನು ಮಾಮಾಗ ಮತ್ತು ಕಾಕಾಗ ಕೂಡಿಸಿ ಮಾಮನ ಬಟ್ಟೆ ಥರ ಕಳ್ಸೀನಿ, ಅಷ್ಟೇ ನಮಗೆ ಟೈಮ್ ಸೇವ್ ಆಗ್ತೈತಲ್ಲ ಅಂತ ಹೇಳಿಬಿಟ್ಟು ಅವರು ಜೆಂಟ್ಸ್ ಸೆಕ್ಷನಿಗೆ ಹೋಗಿದ್ದಾರೆ. ಗೀಸುಲಾಲ್ ಕೆ ಮೆಹ್ತಾದಾಗ ತೊಗೋತೀವಿ ನಾವು ಗಂಡ್ಮಕ್ಳ ಅರ್ಬಿನ. ಅಪ್ಪಾಜಿಗೆ ಸಾಕಷ್ಟು ಸರಿ ಕರ್ಕೊಂಡು ಹೋಗಿನಿ, ಗೊತ್ತಿರ್ಬೋದು. ಅಪ್ಪಾಜಿ ಅವ್ರು ಯಾವಾಗ ಬಟ್ಟೆ ತೊಗೊಳಕತ್ತಾರ ಅವಾಗಿಂದನೂ ಗೀಸುಲಾಲ್ ಕೆ ಮೆಹ್ತಾದಾಗನ ತೊಗೊಳ್ತಾರೆ. ಸೊ ನಾನು ಪ್ರತಿ ವರ್ಷ ಅವರಿಗೆ ಅದೇ ಶಾಪಿಗೆ ಕರ್ಕೊಂಡು ಹೋಗಿ ಅವ್ರಿಗೆ ಬೇಕಾದಂಥದನ್ನು ಕೊಡಿಸಿರ್ತೀನಿ. ಸೊ ಮಾಮನೂ ನಾವು ಟ್ರೈ ಮಾಡಬೇಕು ಒಂದ್ಸರಿ ಅಂತಂದರು. ಸೊ ಯಾಕೆ ಹಾಕ್ಬಿಡಿ, ನಾನು ಕೊಡಿಸೋ ಬಟ್ಟೆನ ಅಲ್ಲೇ ಕೊಡ್ಸಿದ್ರಾಯ್ತು ಅಂಥೇಳಿ ಕಾಕನ್ನ ಮಾಮನ ಕೂಡಿ ನಾನು ಕೆ ಗೀಸುಲಾಲ್ ಅಂಗಡಿಗೆ ಕಳಿಸಿದ್ದೀನಿ, ಮೆಹ್ತಾ ಅಂಗಡಿಗೆ. ಅವ್ರು ಅವ್ರ ಬಟ್ಟೆ ತೊಗೊಂಡು ಬರೋದ್ರೊಳಗೆ ಅಂದ್ರೆ ನಾವು ನಮ್ಮ ಸಾರಿ ಸೆಲೆಕ್ಷನ್ ಮಾಡ್ಕೊಳ್ಬೋದು ಅಂಥೇಳಿ. ಅದಕ್ಕೋಸ್ಕರ ಒಟ್ಟು ಟೂ ಇನ್ ಒನ್ ಶಾಪಿಂಗ್ ಅನ್ಕೋರಿ, ಟೈಮ್ ಸೇವ್ ಆಗುತ್ತಲ್ಲ, ಮತ್ತು ಅವ್ರು ಇಲ್ಲಿ ಬಂದು ಬೋರ್ ಆಗೋದು ಬೇಡ. ಹಾಗಾಗಿ ಅವ್ರಿಗೆ ಅಲ್ಲಿ ಕಳಿಸಿ ನಾವು ಹೆಣ್ಮಕ್ಳು ಇಲ್ಲೇ ಮಾಡ್ತಾಯಿದ್ವಿ. ಯಾಕಂದ್ರೆ ನಮ್ಮದು ಬೇಗ ಚಾಯ್ಸ್ ಆಗೋದಲ್ಲಲ್ಲ, ಅದಕ್ಕೋಸ್ಕರ. ಸೊ ನೋಡ್ತಾ ಇದ್ದಾರೆ, ಒಂದಕ್ಕಿಂತ ಒಂದು ಚಂದ ಇತ್ತು. ನಾ ಅದು ಹೇಳ್ತಾ ಇದ್ದೆ, ನಿಮ್ಮ ಕಡೆ ಯಾವ ಕಲರ್ ಇಲ್ಲ ಅದನ್ನು ತೊಗೊಳ್ರಿ ಅಂತ ಹೇಳಿ. ಅವರು ಕೂಡ ಸಾಕಷ್ಟು ಸೀರೆನ ನೋಡಿ ಕನ್ಫ್ಯೂಸ್ ಅಂತಾರಲ್ಲ, ಆ ಥರ ಆಗಾಕತ್ತಿತ್ತು ಅವರಿಗೆ, ಯಾವ ಸೀರೆ ತೊಗೊಳ್ಳೋಣ ಯಾವುದಿಲ್ಲ ಅಂಥೇಳಿ. ನಾನು ಇನ್ನೊಂದು ಸ್ವಲ್ಪ ತೆಗೆಸಿ ತೋರಿಸ್ತಾನೆ ಇದ್ದೆ, ಇನ್ನೊಂದು ಸ್ವಲ್ಪ ತೆಗೀರಿ ಅವ್ರಿಗಿನ್ನ ಲೈಕ್ ಆಗಿಲ್ಲ ಅಂಥೇಳಿ. ಸೊ ಇದೇ ರೀತಿ ಇಬ್ಬರು ಕೂಡ ನೋಡ್ತಾಯಿದ್ರು. ನೋಡಿ ಫೈನಲ್ ಆಗಿ ಇಬ್ಬರು ಕೂಡ ಸೀರೆನ ತೊಗೊಂಡ್ರು. ತೊಗೊಂಡಾದ ನಂತರ ಮತ್ತು ಅದೇ ಹೇಳಿದ್ನಲ್ಲ, ಪರ್ಸ್ನಲಿ ಅವ್ರದ್ದು ಕೆಲವೊಂದು ಶಾಪಿಂಗ್ ಇತ್ತು. ಅಕ್ಕ ಸ್ಲಿಪ್ಪರ್ ತೊಗೊಳ್ದಿತ್ತು, ಅನುಗೂ ತೊಗೊಳ್ದಿತ್ತು, ಆಕೆಗೂ ತೊಗೊಳ್ದಿತ್ತು. ಸೊ ಹೀಗಾಗಿ ಮಾರ್ಕೆಟ್ಗೆ ಹೋಗೋದಾತು ನಾವು ಮತ್ತು ಕೂಡ. ಅಲ್ಲಿಂದ ಮತ್ತು ಪದ್ಮಾನು ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು. ಸೊ ಫುಲ್ ಆನ್ ಶಾಪಿಂಗ್ ಐತಂತಲೂ ಹೇಳಿದೆ. ಸೀರೆ ತೊಗೊಂಡು ನಾವೀಗ ಬಂದ್ವಿ ಸ್ಲಿಪ್ಪರ್ ಶಾಪಿಗೆ ನೋಡ್ರಿ. ಅಂಜುಮನ್ ಸರ್ಕಲಲ್ಲಿರುವಂಥ ಅಂಜುಮನ್ ಕಾಂಪ್ಲೆಕ್ಸ್ನಾಗನ ಐತಿದು ಕೂಡ ಬಾಟಾ ಶೋರೂಮ. ಸೊ ಆ ಒಂದು ಬಾಟಾ ಶೋ ಶೋರೂಮಿಗೆ ನಾವಿಲ್ಲೇ ಬಂದ್ವಿ ನೋಡ್ರಿ, ಸ್ಲಿಪ್ಪರ್ದ ಅಂಗಡಿಗೆ. ಸೊ ಅಕ್ಕ ಚಾಯ್ಸ್ ಮಾಡ್ಯಾಳ ಈಗ. ಈಗ ಅನುಗ ಹುಡುಕ್ತಾ ಇದ್ದೀವಿ. ಮತ್ತು ನೋಡಿ ಇನ್ನೊಂದು ಪೇರ್ ಬೇಕಾದ್ರೆ ತಗೋ ಅಂತಲೂ ಹೇಳ್ತಾ ಇದ್ದೆ. ಇಲ್ಲವಾ ಸಾಕು ಒಂದು ಪೇರ, ನಾನು ಜಾಸ್ತಿ ತೊಗೊಳಲ್ಲ ಅಂತಂದ್ಲ. ಸೊ ಫೈನಲಿ ಅಕ್ಕನೂ ಸ್ಲಿಪ್ಪರ್ ತೊಗೊಂಡ್ಲು. ನಮ್ಮ ತನೊಂದು ಒಂದೇ ಆಟ, ನನಗೂ ಬೇಕಂತ ಹೇಳಿಲ್ಲ. ಮೊನ್ನೆರ ತೊಗೊಂಡೇನಿ ಓಪ್ನಿಂಗ್ ದಿವಸ, ಬೇಡ ಅಂತ ನಾನು ನೋಡಿದ್ದೆ ನೋಡಿದ್ದು, ಇದು ಬೇಕತ್ತೆ ಅದು ಬೇಕತ್ತೆ ಅಂತ ಗಂಟು ಬಿದ್ದುಬಿಟ್ಟಿದ್ಲು. ನೀವು ನೋಡಿದ್ರಿ ಮೊನ್ನೆರ ಶೂಸ್ ತೊಗೊಂಡೇನಿ ಆಕೆಗೆ ಓಪ್ನಿಂಗಿಗೆ. ಅವ್ವಾರ ಸಿಕ್ಕಾಪಟ್ಟಿ ಬೈತಾಳ, ಎಷ್ಟು ಜೋಡು ಮಾಡ್ತೀರಿ ಅವನ್ನ ಬೆಳಿ ಹುಡುಗರಿಗೆ, ಏನವು ಅರಿಬೇರೆ ಎಷ್ಟು, ಚಪ್ಪಲಾರ ಎಷ್ಟು, ದಿನಕ್ಕೆ ದಿನಕ್ಕೆ ಬೆಳೀತಿರ್ತಾರೆ, ಬರಂಗಿಲ್ಲವು ಅಂಥೇಳಿ. ಸೊ ಬೈಸ್ಕೊಳ್ಳೋದು ಬೇಡವ, ಬೇಡ ಬೇಡ ನಿನಗೀಗ ಅಂಥೇಳಿ ನಾನು ಆಕೆಗೆ ಹೇಳ್ತಾನೆ ಇದ್ದೆ. ಅನುಗ ನೋಡ್ತಾನೆ ಇದ್ರು ಅವರು. ಸೊ ಇಲ್ಲಿ ಅನುಗ ಲೈಕ್ ಆಗ್ಲೇನೇ ಇಲ್ಲ, ಅಂದ್ರೆ ಆಕೆಗೆ ಬೇಕಾದಂಥವು ಇರಲಿಲ್ಲ. ಡೆಲಿವರಿಗಿದ್ದು ಆಕೆಗೆ ಹೊರಗಡೆ ಹಾಕೋಕೆ ಬೇಕಾಗಿತ್ತಂತ, ಹೀಗಾಗಿ ಇಲ್ಲೇನು ತೊಗೊಳ್ಳಿಲ್ಲ ಸ್ನೇಹಿತರೆ ಅನುಗ. ಅಕ್ಕನೂ ಅಷ್ಟೇ ಸ್ಲಿಪ್ಪರ್ ಇಲ್ಲೇ ನಾವು ಪರ್ಚೇಸ್ ಮಾಡಿದ್ವಿ. ಕಲೆಕ್ಷನ್ ಅಂತೂ ಭಾಳ ಚಲೋ ಇತ್ತು. ನಮ್ಮ ಲೇಡೀಸಿಗೆಲ್ಲ ಆಪ್ಷನ್ಸ್ ಸಾಕಷ್ಟು ಇತ್ತು ನೋಡ್ರಿ ಡೆಲಿವರಿಗೆ ಮತ್ತು ಹೀಲ್ಸ್ ಅದು ಹಾಕೊಳ್ಳೋರಿಗೆ ಎಲ್ಲನೂ ಬಕ್ಕಲ್ ಭಾಳ ಅಂದ್ರೆ ಭಾಳ ಚೆನ್ನಾಗಿದ್ವಿ ಇಲ್ಲಿ. ಅಕ್ಕನೂ ತೊಗೊಂಡ್ಲೆ, ನಾನು ನೆಕ್ಸ್ಟ್ ಟೈಮ್ ತೊಗೊಂಡ್ರೆ ಇಲ್ಲೇ ಬರ್ಬೇಕಂತ ಅಂದ್ಕೊಂಡೆ. ಯಾಕಂದ್ರೆ ನನಗೂ ಸ್ವಲ್ಪ ಸೈಜ್ ಪ್ರಾಬ್ಲಮ್ ಆಗಿಬಿಡ್ತೈತಿ, ಹೀಗಾಗಿ ಎಂಥಾದ್ರ ಸೈಜ್ ಸಿಕ್ಕರ ಅಂತ ಆತಂತೇಳಿ ಎಂಥಾದ್ರ ತೊಗೊಂಬಿಟ್ಟಿರ್ತೀನಿ ನಾನು. ಬಟ್ ಇಲ್ಲಿ ಚೆನ್ನಾಗೈತಿ ಈ ಸರಿ ನೋಡಿದೆ ನಾನು. ಆದ್ರೆ ಈಗೇನು ತೊಗೊಳ್ಳೋವಂಥ ಇದ್ರೊಳಗೆ ಇರಲಿಲ್ಲ ನಾನು, ಹೀಗಾಗಿ ಈಗೇನು ತೊಗೊಳ್ಳಿಲ್ಲ. ಬಟ್ ನೆಕ್ಸ್ಟ್ ಟೈಮ್ ತೊಗೊಳೋಕೆ ಡೆಫಿನೆಟಾಗಿ ಬಾಟಾ ಅಂಗಡಿಗೆನ ನಾನು ಬಂದು ತೊಗೋಬೇಕು ಅಂದ್ಕೊಂಡೆ ಸ್ನೇಹಿತರೆ. ಬಟ್ ಅನುಗಿಲ್ಲೇನು ಲೈಕ್ ಆಗಲಿಲ್ಲ, ಅಂದ್ರೆ ಸೆಲೆಕ್ಟು ಆಗಲಿಲ್ಲ. ಸೊ ಬಂದ್ವಿ ಹೊರಗಡೆ. ಬರೋಕಂದ್ರೆ ಪಾನಿಪುರಿ ನೋಡಿದ್ವಿ. ಹಾಗೆ ನಾವು ಇನ್ನೇನು ತಿನ್ಬೇಕನ್ನೋರಾಗಂದ್ರೆ ಅರುಣಕ್ಕ ಮತ್ತು ಕವಿತಕ್ಕ ಕಂಡ್ರು ನಮ್ಗೆ. ಅವರು ಯರಗಟ್ಟಿಗೆ ಹೋಗಿದ್ದರು. ಸೊ ಯರಗಟ್ಟಿಗೆ ಹೋಗಿ ಈಗ ಮನೆಗೆ ಹೋಗ್ಬೇಕಂತ ಬಸ್ ಹಿಡಿಬೇಕಂತ ಹೋಗ್ತಾಯಿದ್ರು. ನಿಮ್ಗೆ ಗೊತ್ತಿರೋ ಹಾಗೆ ಸಿ ಬಿ ಟಿ ಕನ್ಸ್ಟ್ರಕ್ಷನ್ ನಡೆದೈತಿ. ಸೊ ಈಗ ಜುಬ್ಲಿ ಸರ್ಕಲಿಗೆ ಹೋಗಿ ಬಸ್ ಹಿಡಿಬೇಕಿತ್ತು ಅವರು. ಹಾಗೆ ಹೋಗ್ತಾಯಿದ್ರು. ನಾನು ನೋಡಿ ಕೈ ಮಾಡಿದೆ, ಮತ್ತು ಅವರು ಕೂಡ ನಮ್ಮ ಜೊತೆ ಜಾಯಿನ್ ಆದರು. ಎಲ್ಲರೂ ಸೇರಿ ಬಾ ಪಾನಿಪುರಿ ಪಾರ್ಟಿ ಮಾಡಿದ್ವಿ. ನಮ್ಮ ಅಕ್ಕ ಮಾತ್ರ ಏನೂ ತಿನ್ನಂಗಿಲ್ಲ ನೋಡ್ರಿಪ್ಪ, ಒಲ್ಲೆ ಒಲ್ಲೆ ಎಲ್ಲದಕ್ಕೂ ಒಲ್ಲೆ. ಅಕ್ಕ ತಿನ್ನಲಿಲ್ಲ, ಮಕ್ಕಳು ನಾವು ಎಲ್ಲರೂ ತಿಂದ್ವಿ. ಮಾಮ ಅಕ್ಕನ ಬಿಟ್ಟು ಎಲ್ಲರೂ ತಿಂದ್ವಿ. ಬಟ್ ಪಾರ್ಟಿ ರೊಕ್ಕ ಕೊಟ್ಟಿದ್ದು ಮಾತ್ರ ಮಾಮನ. ಸೊ ಎಲ್ಲರೂ ಪಾನಿಪುರಿ ಎಂಜಾಯ್ ಮಾಡಿದ್ವಿ. ನಾವು ಕೂಡ ಭಾಳ ದಿವಸ ಆಗಿತ್ತು ಈ ಥರ ಹೊರಗಡೆ ತಿಂದಿದ್ದಿಲ್ಲ ಪಾನಿಪುರಿನ, ಮನ್ಯಾಗ ಮಾಡಿರ್ತಿದ್ದೆ ನಾನು.
ಸೊ ನೋಡಿರಿ, ಎಲ್ಲರೂ ಕುಡ್ದಾಗ ಮಜಾನ ಬೇರೆ ಇರ್ತೈತಿ. ಸೊ ಇಲ್ಲಿಂದ ನಾವೀಗ ಮತ್ತು ಭಾಂಡೆ ಶಾಪಿಗೆ ಹೋಗಬೇಕು. ಯಾಕಂದ್ರೆ ನಮ್ಮ ಪದ್ಮ ಒಂದು ತಟ್ಟೆ ಇಡ್ಲಿ ಸ್ಟ್ಯಾಂಡ್ ತೊಗೋಬೇಕಂತ, ಹೀಗಾಗಿ ಇಲ್ಲ ತೊಗೊಂಡ್ಬಿಡ್ತೀನಿ, ನನಗೆ ಸಾದಾ ಇಡ್ಲಿ ಅದೇನೋ ಯಾಕೋ ತಟ್ಟೆ ಇಡ್ಲಿನ ಬೇಕು ಅನಿಸ್ತೈತಿ, ನಿಮ್ಮ ಕಾಕೋರು ಅದನ್ನ ಬೇಡ್ತಿರ್ತಾರೆ, ಅವ್ರಿಗೆ ಇಲ್ಲಿ ಹುಬ್ಬಳ್ಳಿ ಬಂದಾಗ ತಿಂದು ರೂಢಿಯಾಗಿರ್ತೈತಲ್ಲ ಅಂತಂದರು. ಅಂದ್ರೆ ನಮ್ಮ ಹುಬ್ಬಳ್ಳಿ ಚಿಕ್ಕಮ್ಮನ ಮನ್ಯಾಗ ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಐತಿ. ಸೊ ಆಕೆ ಮಾಡ್ದಾಗ ನೋಡಿರ್ತಾರಲ್ಲ, ಅದೇ ಥರ ಮಾಡು ಅಂತಾರಂತ ಅದಕ್ಕೆ ನಾವು ಬಂದ್ವಿ. ನಾವು ಒಳಗಡೆ ತಟ್ಟೆ ಇಡ್ಲಿ ಸ್ಟ್ಯಾಂಡೆಲ್ಲ ನೋಡ್ತಾ ಇದ್ರೆ ಇಲ್ಲಿ ಇವರಿಬ್ಬರು ಡಾನ್ಸ್ ನೋಡ್ರಿ. ಇಲ್ಲಿ ಚೂಡಿ ಚೆನ್ನ ಹರ ಸಾಂಗ್ ಐತಲ್ಲ, ಆ ಸಾಂಗದ್ದು ಡಾನ್ಸ್ ಮಾಡಕತ್ತಾರ ಅವರು. ತಾವ ಹಾಡೋದು ತಾವ ಡಾನ್ಸ್ ಮಾಡೋದು ಮಾಡಕತ್ತಿದ್ರು. ಆಲ್ಮೋಸ್ಟ್ ಅಂಗಡಿನೂ ಎಲ್ಲ <laughs> ಬಂದಾಗಿದ್ವು. ನೋಡ್ರಿ ಇಲ್ಲಿ ನೋಡ್ರಿ ಹೆಂಗೆ ಮಾಡಕತ್ತಾರ. ಒಂಬತ್ತು ಒಂಬತ್ತುವರೆ ಆಗ್ತಾ ಬಂದಿತ್ತು. ಹಿಂಗಾಗಿ ಒಂದೊಂದು ಶಾಪು ಬಂದಾಗಿದ್ವು. ನಾವಿಲ್ಲೇ ಬದಿ ಆ್ಯಂಡ್ ಸನ್ಸ್ ಅಂತೇಳಿ ಕಿಚನ್ ಆ್ಯಂಡ್ ಹೋಮ್ ಅಪ್ಲಯನ್ಸಸ್ ಎಲ್ಲನೂ ಸಿಗ್ತಾವಿಲ್ಲೇ, ಮತ್ತು ಒಳ್ಳೆ ಕ್ವಾಲಿಟಿಯಲ್ಲಿ ಸಿಗ್ತಾವೆ. ಈಗ ರಾಠೋಡ್ ಹೆಂಗೆ ಹಂಗೆ ಇಲ್ಲಿನೂ ಕೂಡ. ಸೊ ನಾವೀಗ ಲೇಟ್ ಆಗಿದ್ದಕ್ಕೆ ರಾಠೋಡ್ ಅಂಗಡಿ ಬೇಡ, ಇಲ್ಲಿ ನೋಡೋಣ ಬಾ ಫಸ್ಟ್, ಇಲ್ಲೇ ಲೈಕ್ ಆಗಲಿಲ್ಲ ಅಂದ್ರೆ ರಾಠೋಡ್ ಕಡೆ ನಾವು ಹೋಗೋನು. ಅಕ್ಕಿ ಎಲ್ಲ ರಾಠೋಡ್ ಅಂಗಡಿಗೆ ಹೋಗೋಣ ಅಂತ ಗಂಟು ಬಿದ್ದಿದ್ಲು. ಲೇಟ್ ಆಗಿದ್ದಕ್ಕೆ ನಾನು ಇಲ್ಲೇ ಒಂದ್ಸರಿ ನೋಡೋಣ ಬಾ, ಇಲ್ಲಿ ಚೆನ್ನಾಗಿ ಸಿಗ್ತಾವ ಅಂತ ಕರ್ಕೊಂಡು ಬಂದೀನಿ. ಚಲೋ ಸಿಕ್ತ, ಇಲ್ಲೇ ತೊಗೊಂಡ್ಲಕ್ಕಿ ಏಯ್ಟ್ ಹಂಡ್ರೆಡ್ ರುಪೀಸಿಗೆ. ಒಳ್ಳೆ ಕ್ವಾಲಿಟಿದನ, ಮಸ್ತ್ ದಪ್ಪ ಕಟ್ಟೈತಿ. ಸೊ ತೊಗೊಂಡು ಹೆಸರು ಕೂಡ ಹಾಕ್ಸಕತ್ತಾಳ ನೋಡ್ರಿ. ತಟ್ಟೆ ಇಡ್ಲಿ ಸ್ಟ್ಯಾಂಡು ಚೆನ್ನಾಗೈತಿ. ಮತ್ತು ನಾನು ಕೂಡ ಮಿಕ್ಸಿದು ರೇಟ್ ಕೇಳಿದೆ, ಇಲ್ಲೇ ಮಿಕ್ಸಿ ತೊಗೋಬೇಕಲ್ಲ ನಾನು ಈಗ ಅದ್ರ ತಯಾರಿ ಮಾಡಬೇಕು. ಯಾಕಂದ್ರೆ ಬೇಕರಿಪ್ಪ ಮನೆಗೆ, ಅದ್ರಾಗ ನನ್ನ ರೆಸಿಪಿ ಚಾನಲ್ ಕೂಡ ಐತಿ. ಮಿಕ್ಸಿ ಇಲ್ಲದೆ ಯಾವ ಕೆಲಸನೇ ಇಲ್ಲ ಈಗಂತೂ. ಅದಕ್ಕೋಸ್ಕರ ನಾನು ಕೇಳಿದೆ, ಎಲ್ಲನೂ ತ್ರೀ ತೌಸಂಡ್ ಅಬೋನ ಅದಾವ ಅಂತ ಹೇಳಿದ್ರು. ಅಂದ್ರೆ ಒಂದು ಚಲೋದ ಅಂತ ಹೇಳಿ ತೊಗೋಕೈಲೆ. ಸೊ ಹಿಂಗೆ ನಾನು ಸ್ವಲ್ಪ ರೇಟ್ ಅಷ್ಟು ಕೇಳಿಕೊಂಡೆ. ಕೇಳಿಕೊಂಡು ಅದಕ್ಕೆಲ್ಲ ಇಡ್ಲಿ ಸ್ಟ್ಯಾಂಡ್ ಇದಕ್ಕೆ ಹೆಸರೆಲ್ಲ ಹಾಕ್ಕೊಂಡು ಹಾಕ್ಸಿದ್ಲ ರೇಖೆ. ಹಾಕಿಸಿಂದ ಇನ್ನೇನು ಹೋಗೋದಂತ ಹೇಳಿ ಮನೆ ಕಡೆ ಲೇಟು ಆಗೈತಿ, ಮನೆಗೆ ಹೋಗೋಣ ಅಂತೇಳಿ.
ಮಸ್ತ್ ಕ್ವಾಲಿಟಿ ಸಖತ್ ಐತಿ,
ದಪ್ಪ ಕಟ್ಟು ಮಸ್ತ್ ಇದ್ದು ಅದನ್ನ ಹೇಳ್ತಾ ಇದ್ಲು, ಚಲೋ ಸಿಕ್ತು ತಗೋ ನಿನಗಂತಂದೆ ನಾನು.
ಚಲೋ ಸಿಕ್ತು ನಿಂಗೆ.
ಸೊ ಈ ಥರ ನೋಡ್ರಿ ನಮ್ದೇನು ಶಾಪಿಂಗ್ ಮುಗಿಯಂಗಿಲ್ಲ. ಇದ್ರ ಮಧ್ಯೆ ಏನಾಯ್ತಂದ್ರೆ ಅನುಗ ಸ್ಲಿಪ್ಪರ್ ತೊಗೊಂಡ್ವಿ ನಾವು ಬೇರೆ ಕಡೆ, ಅಲ್ಲೇ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಬಟ್ ಅಲ್ಲೇ ನಮ್ಮ ಮಾಮಾರು ನಮ್ಮ ತನುಗೂ ಕೊಡ್ಸಿದ್ರು, ಯಾಕಂದ್ರೆ ಆಕಿನೂ ಹಠ ಮಾಡತ್ತಿದ್ಲು, ಹುಡುಗರು ಕೇಳಂಗೇನ ಇಲ್ಲಲ್ಲ, ಬೇಕು ಬೇಕಂತ ಆಕಿ ಅನ್ನಕತ್ತಿದ್ಲು. ನಾ ಮನೆಯವ್ರು ತೊಗೊಂಡು ಬೇಡ ಬೈಸ್ಕೊತೀನಿ ನಾನು ಅಂತ ನಾ ಕೊಡಿಸ್ಲಿಲ್ಲ. ಬಟ್ ಮಾಮ ಕೊಡಿಸಿದ್ರು, ಇಬ್ಬರಿಗೂ ಸೇಮ್ ಅದಾವ. ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ನಿಮಗೆ. ಮಾಮನ ಕೊಡ್ಸಿದ್ರು ಆಕಿಗೆ ತನುಗ ಸ್ಲಿಪ್ಪರು. ನೋಡ್ರಿ ಇಡ್ಲಿ ಸ್ಟ್ಯಾಂಡು ಎಲ್ಲ ತೊಗೊಂಡ್ವಿ ನಾವು. ಈಗ ನಮ್ಮ ಕಾಕಾರಿಗೆ ಕಾಲ್ ಮಾಡಕತ್ತೀವಿ, ಬಾಪ ಹೋಗೋಣ ಅಂತೇಳಿ.
ಬಂದೆ ಓಪ, ಇಲ್ಲೇ ಹೊರಗೆ ನಿಂತೇವೆ ನಿನ್ ಸಂಬಂಧ.
ಹೋಟೆಲ್ ಗಿಟೆಲ್ ಹೋಗಿಲ್ಲ ನಾವೇನು
ಅಂಜಬೇಡ.
ಒಳಗೆ ಹೋಗಿಲ್ಲ ಓಪ.
ಹೋಗೋದೂ ಇಲ್ಲ.
ನೀ ಎಲ್ಲಾರು ಕರ್ಕೊಂಡು ಹೋಗ್ತೀನಿ.
ಹಾಂ, ಅದಕ್ಕೆ ಕೇಳ್ತಾನ ಒಳಗದಿರೋ ಹೊರಗೆ ಬಂದಿರೋ ಅಂತೇಳಿ.
ಬಾನ್ ಕರ್ಕೊಂಡು ಹೋಗಂತ.
ನೋಡಿದ್ರಲ್ಲ ನಮ್ಮ ಕಾಕರಿಗೆ ಎಷ್ಟು ಜಾಸ್ತಿ ಮಾಡಾಕತ್ತಿದ್ವಿ ಅಂತ ಹೇಳಿ. ಫೈನಲಿ ಬಂದ್ರೆ ಬಂದಿಂದ ಎಲ್ಲರೂ ಕೂಡ ಚಿಕ್ಕಮ್ಮರ ಹೊಸ ಮನೆಗೆ ಬಂದ್ವಿ ನೋಡ್ರಿ. ಇದು ಪದ್ಮ ಸೆಲೆಕ್ಟ್ ಮಾಡ್ಕೊಂಡಂಥ ಸೀರೆ. ಸೊ ಚಿಕ್ಕಮ್ಮಗ ತೋರ್ಸಕತ್ತೀವಿ ಎಂಥ ಸೀರೆ ತೊಗೊಂಡು ಬಂದೀವಿ ಅಂತ ಹೇಳ್ಬಿಟ್ಟು. ಹದಿಮೂರು ನೂರು ಹದಿಮೂರು ನೂರು ರೂಪಾಯಿದು. ಏನಪ್ಪ ಅಂದ್ರೆ ಒಂಥರ ರಾಣಿ ಕಲರ್ ಮತ್ತು ಅರ್ಶಿಣ ಕಲರ್ ಕಾಂಬಿನೇಷನ್ ಐತಿ. ಆಕೆಗೆ ಭಾಳ ಇಷ್ಟ ಆಯಿತು, ಹೀಗಾಗಿ ಇದನ್ನು ಸೆಲೆಕ್ಟ್ ಮಾಡ್ಕೊಂಡ್ಲು. ಬಟ್ ನಂತರದಲ್ಲಿ ಇದನ್ನು ಬಿಚ್ಚಿ ನೋಡಿದ್ಲಂತಕಿ ಆಕೆಗೆ ಏನೋ ಒಂದು ಲೈನ್ ಏನೋ ಬಂದುಬಿಟ್ಟಿತ್ತಂತ ಸ್ಟ್ರೈಟಾಗಿ ಬ್ರೌನ್ ಕಲರಲ್ಲೇ. ಅದನ್ನು ಮಾರ್ನಿಂಗ್ ಹೋಗಿ ಎಕ್ಸ್ಚೇಂಜ್ ಕೂಡ ಮಾಡ್ಕೊಂಡ್ಲಕ್ಕಿ. ಅದು ಗೊತ್ತಿಲ್ಲ ಅದು ಎಂಥ ತೊಗೊಂಡ ಅಂತ ಆಕೆ ತೊಗೊಂಡು ಉಟ್ಕೊಂಡಾಗ ಗೊತ್ತಾಯ್ಕಂದ್ರೆ ಊರಿಗೆ ಹೋದ್ಲ ತೊಗೊಂಡಾಕಿ. ಹೀಗಾಗಿ ಇದು ನಾನು ಸೆಲೆಕ್ಟ್ ಮಾಡಿದೆ ನನ್ನ ಅಕ್ಕನಿಗೆ. ಈ ಥರ ಕಲರ್ ಇರಲಿಲ್ಲ ಆಕೆಗೆ, ಕಸ್ತೂರಿ ಅಕ್ಕನಿಗೆ. ಇದು ಫೋರ್ಟೀನ್ ಹಂಡ್ರೆಡ್ ನೋಡಿರಿ. ನಾವು ಹಂಗೆ ಜಸ್ಟ್ ಸೆಲೆಕ್ಟ್ ಮಾಡ್ಕೊಂಡಿದ್ರು ಅವ್ರಿಗೆ ಯಾವ್ದು ಇಷ್ಟ ಅಂಥೇಳಿ. ಬಟ್ ಬಿಲ್ ಒಳಗೆ ಗೊತ್ತಾಗಿತ್ತು. ನೀವೆಲ್ಲರೂ ಕೇಳ್ತೀರಿ ಪ್ರೈಸ್ ಎಷ್ಟಂತ, ಅದಕ್ಕೋಸ್ಕರ ನಿಮಗೋಸ್ಕರ ಹೇಳ್ತಾ ಇದ್ದೀನಿ ಅಷ್ಟು ಬಿಟ್ಟರೆ ಅವ್ರಿಗೆ ಏನು ಇಂಥ ಪ್ರೈಸ್ ಅಂಥ ಪ್ರೈಸ್ ಅಂತ ಏನಿಲ್ಲ. ಅವ್ರಿಗೆ ಆರಿಸ್ಕೊಂಡಿದ್ದೆ, ಅವ್ರು ಆರಿಸ್ಕೊಂಡಂಥದ್ದು ಸೀರೆಗಳಿವು. ಸೊ ಇಬ್ಬರು ಸೀರೆ ಹೆಂಗದಾವ ಹೇಳ್ರಿ. ಆಕಿದಂತೂ ಎಕ್ಸ್ಚೇಂಜ್ ಆಗೈತಿ ಸ್ನೇಹಿತರೆ, ಏನೋ ಒಂದು ಸ್ವಲ್ಪ ಡ್ಯಾಮೇಜ್ ಟೈಪ್ ಬಂದಿತ್ತಂತ. ಹಿಂಗಾಗಿ ಆಕಿ ಮತ್ತೊಂದು ಸ್ವಲ್ಪ ಎಕ್ಸ್ಟ್ರಾ ಕೊಟ್ಟು ಇನ್ನೂ ಸ್ವಲ್ಪ ಚಲೋದ ತೊಗೊಂಡು ಹೋದ್ಲಕ್ಕಿ ಊರಿಗೆ. ನೆಕ್ಸ್ಟ್ ಡೇನ ಹೋಗೋದಿತ್ತು. ಹೀಗಾಗಿ ಇವತ್ತು ಇಷ್ಟು ಲೇಟ್ ಆದರೂ ಕರ್ಕೊಂಡು ಹೋಗಿದ್ದೆ ನಮ್ಮ ಮಾರ್ಕೆಟ್ಗೆ. ಇನ್ನೇನು ಹೋಗ್ಬಿಡ್ತಾಳೆ ಊರಿಗೆ ಅಂಥೇಳಿ. ಅಕ್ಕನ ಸೀರೆ ಹೆಂಗೈತೆ ಹೇಳ್ರಿ, ಕಲರ್ ಕಾಂಬಿನೇಷನ್ ನನಗೆ ಭಾಳ ಇಷ್ಟ ಆಯ್ತದ. ನಿನ್ನ ಕಡೆ ಇಲ್ಲಕ್ಕ ತಗೋ ಅಂಥೇಳಿ ಅದನ್ನ ನಾನು ಕೊಡಿಸಿದೆ ಅಂತ ಹೇಳ್ಬೋದು. ಮತ್ತು ಇವರಿಬ್ಬರು ಸ್ಲಿಪ್ಪರ್ ನೋಡ್ರಿ, ಒಟ್ಟನು ಬರೋ ಪರ್ಸತ್ತಿಲ್ಲ ಹಾಕ್ಕೊಂಡ ನಿಂತಾರು. ಇಬ್ಬರದು ಸೇಮ್ ಅದಾವ, ಒಂಚೂರು ಕಲರ್ ಅಷ್ಟೆ ಲೈಟ್ ಆ್ಯಂಡ್ ಡಾರ್ಕ್ ಅಷ್ಟೇ ಇರೋದು. ಸೇಮ್ ಅಂದ್ರೆ ಸೇಮ್ ಡಿಕ್ಟು ನೋಡ್ರಿ ಯಾವ ರೀತಿ ಇದಾವೆ ಅಂಥೇಳಿ. ನಮ್ಮ ತನುಗೆ ಸ್ವಲ್ಪ ದೊಡ್ಡ ಸೈಜಿಂದ ತೊಗೊಂಡ್ವಿ ನಾವು. ಈಗೇನೈತಿ ಮನೆಗೆ ಬಂದ ತಕ್ಷಣ ಎತ್ತಿಟ್ಬಿಟ್ಟಿವಿ, ಆಕಿಗೆ ನೆನಪು ಹಾರಿಸಿ ತೆಗೆದಿಟ್ಬಿಟ್ಟಿವಿ. ಈಗ ಸಾಕಷ್ಟು ಅದಾವೆ ಈಗ ಆಕಿ ಕಡೆ. ಮತ್ತು ಸ್ವಲ್ಪ ದೊಡ್ಡ ಸೈಜು ಐತಲ್ಲ, ಇನ್ನೊಂದು ಸ್ವಲ್ಪ ದಿವಸ ಇಲ್ಲ ನೆಕ್ಸ್ಟ್ ಬರ್ಡೇಗೆ ತೆಗೆದ್ರಾತಂಥೇಳಿ. ಸೊ ಸ್ಲಿಪ್ಪರ್ ನೋಡ್ರಿ ಹೆಂಗದಾವೆ ಹೇಳ್ರಿ. ಸೊ ಇದೆಲ್ಲ ಮುಗಿಸಿ ಇನ್ನೇನು ಊಟ ಅದು ಮಾಡ್ಕೊಂಡು ಹೋಗ್ರಿ ಅಂತ ಗಂಟು ಬಿದ್ದರು. ಇಲ್ಲ ನಾವು ಹೋಗ್ತೀವಿ, ನಾ ಲೇಟ್ ಆಗೈತಿ ಅಂತ ನಾವು ಅದನ್ನ ಹೇಳ್ತಾ ಇದ್ವಿ. ಮನ್ಯಾಗಿಂದನೂ ಕಾಲ್ ಬರಾಕತ್ತಿತ್ತು, ಹತ್ತು ಹತ್ತುವರೆ ಆಗಿತ್ತು ಟೈಮು. ಅದಕ್ಕೋಸ್ಕರ ಸ್ನೇಹಿತರೆ, ಮತ್ತು ಅವರು ಕೂಡ ಸ್ವಲ್ಪ ನೋಡಿದ್ರಿ ನೀವು ಎಗ್ ರೈಸ್ ಇಂಥದ್ದೆಲ್ಲ ಸ್ವಲ್ಪ ಪಾರ್ಸಲ್ ಎಲ್ಲ ತೊಗೊಂಡು ಬಂದಿದ್ದರು. ಮನೆಯೊಳಗೂ ಸ್ವಲ್ಪ ಅನ್ನ ಸಾಂಬಾರು ಮಾಡಿದ್ಲು ಚಿಕ್ಕಮ್ಮ, ಮಕ್ಕಳೆಲ್ಲ ಬೇಕಂದಿದ್ದಕ್ಕೆ ಮತ್ತು ಅದನ್ನು ಕೂಡ ತೊಗೊಂಡು ಬಂದಿದ್ದರು. ಸರಿ ಬಿಡು ಅಂಥೇಳಿ. ಮತ್ತು ಇಡ್ಲಿ ಸ್ಟ್ಯಾಂಡು ನೋಡ್ತಾ ಇದ್ಲು ಚಿಕ್ಕಮ್ಮ, ನೋಡುವ ಈಗ ಎಷ್ಟು ತುಟ್ಟಿಗೆ ನಾ ಎಷ್ಟು ಒಂದು ಮುನ್ನೂರೇನೋ ಕೊಟ್ಟಿದ್ದೆ ಅಷ್ಟೇ, ಇದ್ರಕ್ಕಿನ್ನ ಇನ್ನೂ ಮತ್ತು ದಪ್ಪ ಕಟ್ಟೈತಿ ಅಂತಂದ್ರೆ. ಮತ್ತು ಮೊದ್ಲಿನ ಸಾಮಾನೆಲ್ಲ ಚಲೋನ ಬರ್ತಿದ್ವು ಮತ್ತು ಚೀಪನು ಇರ್ತಿದ್ವು ಸ್ನೇಹಿತರೆ, ಹೌದಲ್ರಿ. ಬರ್ಬರ್ತಾ ಎಲ್ಲ ಈಗ ಏನು ಕ್ವಾಲಿಟಿ ಎಲ್ಲ ಲೋ ಆಗ್ತೈತಿ, ಪ್ರೈಸ್ ಎಲ್ಲ ಹೈ ಆಗ್ತಾವೆ, ಏನು ಮಾಡೋಕೆ ಬರೋಂಗಿಲ್ಲ. ಸೊ ಇದನ್ನೆಲ್ಲ ಮುಗಿಸಿ ಮನೆ ಕಡೆ ಹೊರಟ್ವಿ ನೋಡ್ರಿ. ನೋಡ್ರಿ ಎಲ್ಲರೂ ಕೂಡ ಬಾಯ್ ಹೇಳಕತ್ತಾರ. ಸೊ ವಿಡಿಯೋ ಹೆಂಗಿತ್ತು ಖಂಡಿತವಾಗ್ಲೂ ತಿಳಿಸ್ರಿ. ಇದರೊಂದಿಗೆ ವಿಡಿಯೋ ಕೂಡ ಏನು ಮಾಡಕತ್ತೀನಿ ನಾನು. ಮತ್ತೊಂದು ವಿಡಿಯೋ ಒಂದಿಗೆ ಭೇಟಿಯಾಗೋಣ ಸ್ನೇಹಿತರೆ. ಧನ್ಯವಾದಗಳು.